ಎಸ್ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ಹೇಳೋದೇನು ನಮ್ಮ ಸಾಲಗಾರರ ಸಹಕಾರ ಸಂಘದ ಬಗ್ಗೆ ಹೇಳೋದು ಏನಿಲ್ಲ ಎಲ್ಲಾರು ಹೇಳ್ಬಿಡಿದಾರೆ ತುಂಬಾ ತುಂಬಾ ಬಟ್ ಆದ್ರೂ ಹೇಳಲೇಬೇಕು ಅದಕ್ಕೆ ಸ್ಟೇಜ್ ಬಂತ ನಿಲ್ಸಿದ್ದಾರೆ ನನ್ನನ್ನ ಈ ಸಾಲಗಾರ ಸಹಕಾರ ಸಂಘ ಇದು ಕೇಳಿದಾಗಲೇ ನಮ್ಗೆ ಒಂಥರ ಫೀಲ್ ಆಯಿತು ಇದೇನಪ್ಪ ನಾನು ಸಾಲ ಮಾಡಿದ್ದೀನಿ ಎಲ್ಲರೂ ಸಾಲ ಮಾಡಿದ್ ನನ್ನ ಪ್ರಕಾರ ಜಗತ್ತಲ್ಲಿ ನಾನು ಸಾಲ ಮಾಡಿಲ್ಲ ಅಂತ ಹೇಳೋರು ಸುಳ್ಳ್ರು ಅಂತ ನಾನು ಭಾವಿಸ್ತೀನಿ ಯಾಕಂತ ಅಂದರೆ ನಾವು ಒಬ್ರತ್ರ ಒಂದು ಸಾವಿರ ರೂಪಾಯಿ ಇಸ್ಕೊಂಡಿರ್ತೀವಿ ಇವತ್ತು ನಾಳೆ ಫೋನ್ ಪೇ ಮಾಡ್ತೀವಿ ಅಂದರೆ ಅದು ಕೂಡ ಸಾಲನೇ ಆಯ್ತಾ ನಾವು ಕೈಯಲ್ಲಿ ದುಡ್ಡು ಕೊಟ್ಟು ದುಡ್ಡು ಇಸ್ಕೊಡೋದು ಅದು ಸಾಲ ಅಲ್ಲ ಎಲ್ಲರೂ ಸಾಲನೇ ಮತ್ತು ಸಾಂಗಲ್ಲಿ ಒಂದು ಲೈನ್ ವಾರದ ಬಡ್ಡಿ ಚಕ್ರದ ಬಡ್ಡಿ ಮೀಟ್ರದ ಬಡ್ಡಿ ಇದನ್ನು ಕೇಳಿ ನಿಜವಾಗ್ಲೂ ನನಗೆ ಅನಿಸ್ತು ನಾನು ಕೂಡ ಚಕ್ರದ ಬಡ್ಡಿ ವಾರದ ಬಡ್ಡಿ ಇದರಲ್ಲಿ ತಗೊಂಡಿದ್ದೀನಿ ಸೊ ಹಾಗಾಗಿ ನಾನು ಸಾಲ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ ಏನೋ ಒಂದು ಟೀಮ್ ಎಲ್ಲರಿಗೂ ಆಲ್ ದ ಬೆಸ್ಟ್ ಈ ಒಂದು ಟೀಮ್ಗೆ ಆ್ಯಂಡ್ ಇಲ್ಲಿ ಬಂದಿರುವಂತಹ ಮಾಧ್ಯಮದವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಈ ಒಂದು ಮೂವಿ ಟೀಮ್ಗೆ ನನಗೆ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಸಪೋರ್ಟ್ ಮಾಡ್ತೀನಿ ಒನ್ಸ್ ಅಗೇನ್ ಆಲ್ ದ ಬೆಸ್ಟ್ ಸಾಲಗಾರರ ಸಹಕಾರ ಸಂಘ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಕರೆದಿದ್ದಕ್ಕೆ ಸ್ಪೆಷಲ್ ಥ್ಯಾಂಕ್ಸ್ ಟು ಲೋಕಿಯ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಗಂಗಾ ಅವರನ್ನ ಕಲಿಯೋಣ ನನ್ನನ್ನು ಮಾಡ್ತಾರೆ ಹಾಗಾಗಿ ನಾನು ಈ ಒಂದು ಸ್ಟೇಜ್ ಮೇಲೆ ಹೇಳ್ತಾ ಇರೋದು ನೀವೆಲ್ಲ ಇಲ್ಲಿ ಯಾರು ಟ್ರೋಲ್ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ ಬಟ್ ಹೇಳ್ತಿರೋದು ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ಒಂದು ಮೆಸೇಜ್ನ ಎಷ್ಟು ಟ್ರೋಲ್ ಮಾಡ್ತೀರಾ ಎಷ್ಟು ಮಾಡ್ತೀರಾ ನೀವು ಮಾಡಿರೋ ಅಲ್ಲೇ ಇದ್ದೀರಾ ಮಾಡ್ಸ್ಕೊಂಡಿರ್ತಾರ ನೆಗೆಟಿವ್ ಆಗಿ ಟ್ರೋಲ್ ಅವ್ರು ಬಂದು ಇಲ್ಲಿ ನಿಂತಿದ್ದಾರೆ ಇದು ಸಾಧನೆ ಇವ್ರಿಗೆ ಚಪ್ಪಾಳೆ ಬರ್ಬೇಕು ಬರಿ ಏನ್ ಗೊತ್ತಾ ಸಿ ಹೆಣ್ಮಕ್ಳು ಅಂದಮೇಲೆ ನಿಜವಾಗ್ಲೂ ತುಂಬಾ ಕಷ್ಟ ಏನೋ ಹೇಳ್ತಾರ ಗೊತ್ತಾ ಮುಳ್ ಮೇಲೆ ಬಟ್ಟೆ ಬಿದ್ರು ಬಟ್ಟೆ ಮೇಲೆ ಮುಳ್ ಬಿದ್ರು ಹರಿಯೋದು ಬಟ್ಟೆನೆ ಅಂತ ಹೇಳಿ ಎಕ್ಸಾಕ್ಟ್ಲಿ ಐ ಡೋಂಟ್ ನೋ ವೈ ಆಮ್ ಗೆಟಿಂಗ್ ಕ್ರೈ ಭಾವಕ್ರೆ ಅದು ಇಷ್ಟೊಂದು ಝೂಮ್ ಅಲ್ಲಿ ಜೋಶ್ ಅಲ್ಲಿ ಅವರಿಗೆ ಸಾಂತ್ವನ ಹೇಳಿದಂತ ಸೋನೋ ಹತ್ರ ಏನ್ ಚೆನ್ನಾಗಿರತ್ತೆ ಇಲ್ಲ ಆಕ್ಚುಲಿ ಏನ್ ಗೊತ್ತಾ ತುಂಬಾ ಅನ್ಕೊಂಡಿರ್ತಾರ ಇವ್ ರಿಯಾಲಿಟಿನೇ ಬೇರೆ ಗಂಡೆ ತಪ್ಪು ಮಾಡಿದ್ರು ಅದು ಹೆಣ್ಮಕ್ಳದೇನೆ ತಪ್ಪು ಅಲ್ಲಿ ಹಿಂದೆ ಏನಾಗಿರುತ್ತೆ ಅದನ್ನ ಯಾರು ನೋಡಲ್ಲ ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ಕಾಣಿಸ್ಕೊಂತೀವಿ ಅದನ್ನ ಮಾತ್ರ ಮಾತಾಡ್ತಾರೆ ನಮ್ಗೆ ಗೊತ್ತಿಲ್ಲ ನಾನು ಈಗ ಖುಷಿ ಖುಷಿಯಾಗಿ ಮಾತಾಡೋಣ ಅಂತ ಬಂದಿದ್ದು ನಂಗೆ ಗೊತ್ತಿಲ್ಲ ಲಾಸ್ಟ್ ಅಲ್ಲಿ ಇವರು ಕ್ಲಿಪ್ ಇತ್ತು ಅವಾಗ ನೀವು ಸ್ಟೇಜ್ ನಲ್ಲಿ ಈಗ ಕರೆದ್ರಿ ಅಲ್ವಾ ಅದನ್ನ ನೋಡಿ ನಂಗೆ ಅನಿಸ್ತು ಎಷ್ಟೇ ಟ್ರೋಲ್ ಮಾಡಿ ಎಷ್ಟೇ ನೀವು ಅರ್ಧ ಹಾಕೊಂಡ್ರೂ ನಿಮಗೆ ಕೈ ಸಾಧ್ಯ ಮಾಡೋಕ್ಕಾಗಲ್ಲ ಅದ್ ನೆಗೆಟಿವ್ ಇರ್ಬೋದು ಪಾಸಿಟಿವ್ ಇರ್ಬೋದು ಒಂದು ಮೂವಿಗೆ ಒಬ್ಬ ಆರ್ಟಿಸ್ಟ್ ಆಗಿ ನಾನ್ ಇವ್ರ ಜೊತೆ ಮಾಡಕ್ ಇಷ್ಟ ಇಲ್ಲ ಅಂತ ಅಂದ್ರೆ ಓಕೆ ನಾನು ಆ ರೋಲ್ನ ಮಾಡಲ್ಲ ಅಂತ ಹೇಳ್ತಾರಲ್ಲ ಅದು ಆರ್ಟಿಸ್ಟ್ ಅಲ್ಲ ಇವರು ಒಂದಷ್ಟು ಒಂದು ಒಂದು ರೀಲ್ಸ್ ಹಾಕಿದ್ರು ಕೆಲವೊಂದು ಅಮೃತ್ಸರ್ ಜೊತೆ ಇರೋ ಫೋಟೋ ಏನೇನೋ ಹಾಕಿದ್ರು ಇವ್ರ ಲೈಫಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ ಈ ಒಂದು ಸ್ಟೇಜ್ ಮೇಲೆ ನಿಂತಿದಾರಲ್ಲ ಧೈರ್ಯ ತಗೊಂಡು ಅದನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಯಾರು ಮಾಡ್ತಾರೋ ಬಿಡ್ತಾರೋ ನನಗ್ ಗೊತ್ತಿಲ್ಲ ಒಂದು ಹುಡುಗಿ ಇನ್ನೊಂದು ಹುಡುಗಿಗಾಗಲ್ಲ ಅಂತ ಹೇಳ್ತಾರೆ ಅದು ಸುಳ್ಳು ಈ ಸಮಾಜದಲ್ಲಿ ಅದು ಸುಳ್ಳು ಒಂದು ಹುಡುಗಿ ಒಂದು ಹುಡುಗಿಗೆ ಆಗೋದು ಸೊ ನಿಮಗೆ ಯಾವಾಗಲೂ ನಾನು ಅಂತ ನಂತರ ಸಾಕಷ್ಟು ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ ಯಾವ ನನ್ನ ಮಗ ಏನು ಅಂದ್ಕೊಂಡ್ರು ಯಾವನೂ ಸಚ ಇಲ್ಲ ಆಯ್ತಾ ಇಲ್ಲಿ ಕೂತಿರೋರು ಅಷ್ಟೇ ಯಾರೂ ಸಚ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ ಎಲ್ಲರೂ ತಪ್ಪು ಮಾಡಿರ್ತಾರೆ ಎಲ್ಲರೂ ಇದು ಮಾಡಿರ್ತಾರೆ ಬಟ್ ಒಂದು ಒಂದು ಸಲ ತಪ್ಪು ಮಾಡಿದ್ನ ಜನ ನಮಗೆ ಒಂದು ಇದು ಕೊಡ್ತಾರೆ ಸರಿ ತಪ್ಪು ಮಾಡಿದ್ಯಾ ಬಿಡು ಎಷ್ಟು ತಪ್ಪು ಮಾಡಿಬಿಡ ಅಂತೇಳಿ ಆ ತಪ್ಪನ್ನ ನಾವು ಪದೇ ಪದೇ ಮಾಡದೆ ಮುಂದೆ ನಡ್ಕೊಂಡು ಹೋಗ್ತೀವಲ್ಲ ಅದೇ ನಿಜವಾದ ಜೀವನ ಚೋ ಗಂಗವ್ರೆ ವಿಲ್ ಲವ್ ಯು ಎಲ್ಲ ತಪ್ಪನ್ನ ಲವ್ ಮಾಡು ತ್ಯಾಂಕ್ ಯು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿ